ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಹಾಗಲಕಾಯಿ ಫ್ರೈ ರೀ ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಈ ಹಾಗಲಕಾಯಿ ಫ್ರೈ ಮಾಡೋಕೆ ಜಾಸ್ತಿ ಟೈಮ್ ಕೂಡ ತೊಗೊಂಗಿಲ್ಲ ರೀ. ಐದು ನಿಮಿಷ ಒಳಗೆ ನಾವು ಮಾಡ್ಕೋಬೋದು. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಮಕ್ಕಳಾಗಿರ್ಬೋದು ಅಥವಾ ಯಾರಾದರೂ ಹಾಗಲಕಾಯಿ ತಿನ್ನಂಗಿಲ್ರಲ್ಲ, ಅವ್ರಿಗೆ ಈ ಥರ ಮಾಡಿಕೊಡ್ರಿ, ಟೇಸ್ಟ ಭಾಳ ಮಸ್ತ್ ಬರ್ತೈತ್ರಿ. ಇಲ್ಲಿ ನಾನು ಮಾಡಾಕ ರೋಟಿ ತವಾ ತೊಗೊಂಡೇನಿ ರೀ. ಇಲ್ಲಿ ನೀವು ಕಡಾಯಿ ತೊಗೋಬೋದು ಅಥವಾ ಯಾವುದಾದ್ರೂ ಪಾತ್ರೆ ತೊಗೊಂಡ್ರೆ ನಡಿತೈತಿ. ನಾನಿಲ್ಲಿ ಮೊದಲಿಗೆ ಹಾಗಲಕಾಯಿ ತೊಗೊಂಡ್ಬಿಟ್ಟು ನಾನಿಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡೇನಿ. ನೀವು ಉದ್ದುದ್ದಾಗಿ ಕೂಡ ಕಟ್ ಮಾಡ್ಕೋಬೋದು. ಒಳಗಡೆ ಇರುವಂಥ ಬೀಜನ ಒಂದು ಸ್ಮಾಲ್ ಸ್ಪೂನ್ಲೆ ಏನು ಮಾಡೇನಿ, ಒಳಗಡೆ ಇರುವಂಥ ಬೀಜ ಎಲ್ಲ ತೆಗ್ದೇನಿ ರೀ. ಬೀಜ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಕಹಿ ಆಗ್ತೈತ್ರಿ. ಹಾಗಾಗಿ ನಾನು ಬೀಜ ತೆಗೆದ್ಬಿಟ್ಟೀನಿ. ಇಲ್ಲಿ ನಾನು ಎಲ್ಲ ಏನು ಕಟ್ ಮಾಡಿ ಇಟ್ಕೊಂಡೇನ್ರಲ್ಲ ಅದನ್ನ ಹಾಗಲಕಾಯಿಗ ಇಲ್ಲಿ ತವಾದಾಗ ಹಾಕಾಕತ್ತೀನಿ ರೀ. ಸ್ವಲ್ಪ ನೀರಿನ ಏನು ಅಂಶ ಇತ್ರಲ್ಲ ಅದೆಲ್ಲ ಆರಲಿ. ಆರಿದ ನಂತರ ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಹಾಕಿಬಿಟ್ಟು ಇದನ್ನೇನು ಮಾಡ್ಬೇಕಂದ್ರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈ ತವಾದಾಗ ನಮ್ಮ ಉತ್ತರ ಕರ್ನಾಟಕದಾಗಂತೂ ರೀ ಈ ರೊಟ್ಟಿ ತವಾದಾಗ ಏನೇ ಮಾಡ್ರ ಬಿ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತ್ರಿ. ಟೇಸ್ಟ್ ಒಂದು ಸ್ವಲ್ಪ ಜಾಸ್ತಿನೇ ಬರ್ತೈತ್ರಿ. ಹಾಗಾಗಿ ನಾನಿಲ್ಲಿ ತವಾದಾಗ ಮಾಡಾಕತ್ತೀನಿ. ನೀವು ರೊಟ್ಟಿ ಎಲ್ಲ ಮಾಡ್ತೀರಿ ಅಥವಾ ಚಪಾತಿ ಎಲ್ಲ ಮಾಡಿದ ಬಳಿಕ ಈ ಥರ ಮಾಡ್ಕೋಬೋದು. ರೋಟಿ ಆಗಿರ್ಬೋದು, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಭಾಳ ಮಸ್ತ್ ಇರ್ತೈತ್ರಿ. ಮತ್ತು ನೀವು ಹಂಗೆ ಕೂಡ ತಿನ್ಬೋದು ರೀ, ಅಷ್ಟು ಟೇಸ್ಟ್ ಮಸ್ತ್ ಇರ್ತೈತಿ. ಕಹಿ ಅಂತೂ ಒಂದು ಸ್ವಲ್ಪ ಇರ್ತೈತ್ರಿ, ಭಾಳ ಏನು ಇರಂಗಿಲ್ಲ ರೀ. ಇವಾಗ ನೋಡ್ರಿ ಇದನ್ನ ಎಲ್ಲ ಚೆನ್ನಾಗಿ ಈಗ ನಾನು ಫ್ರೈ ಮಾಡ್ಕೊಕತ್ತೀನಿ ರೀ. ಹಾಗಲಕಾಯಿ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿರಿ, ಅಥವಾ ಯಾರಿಗಿಷ್ಟ ಅಲ್ಲ ಅಂತ ಕೂಡ ಕಮೆಂಟ್ ಮಾಡಿರಿ. ಈ ಥರ ನೋಡ್ರಿ ನೀವು ಹಾಗಲಕಾಯಿ ಪಲ್ಯ ಮಾಡೋಕೆ ಜಾಸ್ತಿ ಟೈಮ್ ತೊಗೋತೈತಿ. ನೀವು ಈ ಥರ ಮಾಡ್ಕೊಂಡು ಬಿಟ್ರಿ ಅಂದ್ರೆ ಪಟಾಪಟ್ ರೆಡಿ ಆಗ್ತೈತಿ ಮತ್ತು ಊಟ ಕೂಡ ಮಸ್ತ್ ಆಗ್ತೈತಿ ರೀ. ಇಲ್ಲಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗನೆ ಸಾಫ್ಟ್ ಕೂಡ ಆಗ್ತೈತಿ ರೀ. ನೋಡಿರಿ ಚೆನ್ನಾಗಿ ಇದನ್ನು ಈಗ ನಾನು ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಕತ್ತೀನಿ. ನಿಮ್ಗೆ ಗುರ್ತಾಗ್ತೈತ್ರಿ ಎಲ್ಲಿ ಸ್ವಲ್ಪ ಫ್ರೈ ಆದದ. ಅಲ್ಲಿ ತನಕ ನೀವು ಚೆನ್ನಾಗಿ ಇದನ್ನ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಶುಗರ್ ಇರೋರಿಗಂತೂ ಈ ಥರ ನೀವು ಮಾಡಿಕೊಡ್ರಿ. ನೋಡಿರಿ ಎಲ್ಲ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ. ಕಲರ್ ಚೇಂಜ್ ಆದ ಬಳಿಕ ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ರೀ ಮಸಾಲೆ ಹಾಕ್ಕೊಂಡು ರೀ. ಭಾಳ ಏನು ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ ಹಾಕೋದ್ರಿಂದ ಕಲರ ಮತ್ತು ಚಂದ ಬರ್ತೈತಿ ಮತ್ತು ಅರ್ಶಿನ ಪುಡಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಇಲ್ಲಿ ನಾನು ಧನಿಯಾ ಪೌಡರ್ ರೀ ಒಂದು ಸ್ವಲ್ಪ ರೀ, ನಿಮ್ಗೆ ಖಾರ ಬೇಕಾದ್ರೆ ಹಾಕೋರಿ, ಒಂದು ಸ್ವಲ್ಪ ಖಾರ ಹಾಕತ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ರೀ, ಒಂದು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಇದನ್ನೇನು ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಕತ್ತೀನಿ ರೀ. ನೀವು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಸಾಲೆ ಬೇಕಾದ್ರೂ ಕೂಡ ಹಾಕೋಬೋದು ರೀ, ಗರಂ ಮಸಾಲ ಕೂಡ ಹಾಕೋಬೋದು ರೀ. ಈಗ ಒಂದು ಟೀ ಸ್ಪೂನ್ ಆಗುವಷ್ಟು ನೋಡಿರಿ, ಒಂದು ಸ್ವಲ್ಪ ರೀ ನೀರು ಹಾಕಿಬಿಟ್ಟು ನಾನಿಲ್ಲಿ ಒಂದು ಬೌಲ್ ಮುಚ್ಚಿ ಕಶಿಂಗ ಇಡಾಕತ್ತೀನಿ ರೀ. ಒಂದು ಒಂದು ನಿಮಿಷ ರೀ. ಅಂದ್ರೆ ಒಂದು ಸ್ವಲ್ಪ ಏನಾಗ್ತದೆ ರೀ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ಹಾಗಲಕಾಯಿ ಕೂಡ ಪೂರ್ತಿ ಹಿಂಗೆ ಸಾಫ್ಟ್ ಆಗ್ತಾವ್ರಿ. ಸಾಫ್ಟ್ ಆಗೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತೆ ರೀ. ನಿಮ್ಗೆ ಕೊನೆಯದಾಗಿ ತೋರ್ಸಾಕತ್ತೀನಿ ನೋಡ್ರಿ, ಈ ಥರ ಬಂದೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಬಾಯ್.